ಹ್ಮ್.
ಸರ್ಪಭೂಷಣ ಶಿವಯೋಗಿಗಳು ರಚಿಸಿದಂಥ
ಹ್ಮ್.
ಜ್ಞಾನ ಶತಕಂ ಎನ್ನುವ ಗ್ರಂಥದ
ಹ್ಮ್.
ನೂರ ಒಂದನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು,
ಹ್ಮ್.
ಈ ಸೂತ್ರದಲ್ಲಿ
ಹ್ಮ್.
ಜ್ಞಾನಿಯು
ಹ್ಮ್.
ಜಗತ್ತಿನಲ್ಲಿ
ಹ್ಮ್.
ಎಲ್ಲ ಸಂಚಿತ ಪ್ರಾರಬ್ಧ ಆಗಾಮಿಯನ್ನ
ಹ್ಮ್.
ಆತ ನಷ್ಟವನ್ನ ಮಾಡಿಕೊಂಡು
ಹ್ಮ್.
ಉಳಿದಂತ ಪ್ರಾರಬ್ಧ ಕರ್ಮದಂತೆ ಅವನ ವರ್ತನೆಗಳು ವ್ಯವಹಾರಗಳು ಇರುತ್ತವೆ ಅಂತ ಹೇಳಿದಾಗ
ಹ್ಮ್. ಹ್ಮ್. ಹ್ಮ್.
ಅಜ್ಞಾನಿಯ ವ್ಯವಹಾರಗಳು ಜಗತ್ತಿನ ಎಲ್ಲರಿಗೆ ಗೊತ್ತಾಗ್ತವೆ.
ಹ್ಮ್.
ಅವರು ಉಣ್ಣುವುದು, ತಿನ್ನುವುದು, ಕೊಡುವುದು, ತೆಗೆದುಕೊಳ್ಳುವುದು
ಹ್ಮ್.
ಅಂದಾಗ ಈ ಜ್ಞಾನಿಯ ವ್ಯವಹಾರ ಹೇಗೆ ಇರುತ್ತದೆ?
ಹ್ಮ್. ಹ್ಮ್.
ಆತನ ವ್ಯವಹಾರಕ್ಕೂ ಅಜ್ಞಾನಿಯ ವ್ಯವಹಾರಕ್ಕೂ
ಹ್ಮ್.
ಯಾವುದೇ ರೀತಿಯ ಭಿನ್ನವಿದೆಯೋ
ಹ್ಮ್.
ಅದರಂತೆ ಎಲ್ಲರಂತೆ ಇದೆಯೋ ಅಂತ ಪ್ರಶ್ನೆ ಬಂದಾಗ
ಹ್ಮ್.
ಈ ಶ್ಲೋಕವನ್ನು ಹೇಳ್ತಾರೆ.
ಹೌದು.
ಅದು
ಹ್ಮ್.
ಕರ್ಮಿಣಾಂ ಕರ್ಮೇವತ್ ಧರ್ಮೇಣಾಂ ಧರ್ಮೇವತ್ ಭೋಗಿನಾಂ ಭೋಗೀವತ್ ಯೋಗಿನಾಂ ಯೋಗೀವತ್ ಪಶ್ಯಕಾ ಮೋದಕೃತ ನಿರ್ಮಲ ದರ್ಶವತ ಬ್ರಹ್ಮವಿತ್ತ ದೀಪ್ಯತೆ ಅನೇಕದ ಅಪಿ ಏಕದ ಅಂತ ಶ್ಲೋಕವನ್ನು ಹೇಳ್ತಾರೆ.
ಹ್ಮ್. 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 ಹೌದು.
ಅಂದ್ರೆ
ಹ್ಮ್.
ಬ್ರಹ್ಮಜ್ಞಾನಿಗಳು ಹೀಗೆ ಇರ್ತಾರಂತ ನೇಮ ಇಲ್ಲ.
ಹ್ಮ್. ಹ್ಮ್.
ಆತ್ಮಜ್ಞಾನಿಗಳು
ಹ್ಮ್.
ಯಾವಾಗಲೂ
ಹ್ಮ್.
ಅವರು ಜಗತ್ತಿನಲ್ಲೇ ಇರುವಂತ ಎಷ್ಟೋ ಜನ ಕರ್ಮಿಗಳಾರಂಭ
ಹೌದ್ರಿ.
ಕರ್ಮದಲ್ಲೇ ತತ್ಪರವಂತವರು ಇದ್ದಾಗ
ಹ್ಮ್. ಹ್ಮ್.
ಅವರ ದೃಷ್ಟಿಯಲ್ಲಿ ಜ್ಞಾನಿಯು ಕೂಡ ಕರ್ಮಿಯಂತೆ ಇರ್ತಾನೆ.
ಹ್ಮ್.
ಯಾಕಂದ್ರೆ ಕರ್ಮಿಗಳ ದೃಷ್ಟಿ ಏನಾದಂದ್ರೆ
ಹ್ಮ್. ಹ್ಮ್.
ಜ್ಞಾನಿಯು ಕೂಡ ಕರ್ಮವನ್ನೇ ಮಾಡುತ್ತಾನೆ ಅಂತ ಅವರ ದೃಷ್ಟಿ ಇರ್ತಾವ.
ಹ್ಮ್. ಹ್ಮ್.
ಅದಕ್ಕೆ ಜ್ಞಾನಿ ಕರ್ಮಿಗಳ ದೃಷ್ಟಿಯಲ್ಲಿ ಕರ್ಮಿಯಂತೆ ಕಾಣ್ತಾನೆ.
ಹ್ಮ್. ಹ್ಮ್. ಹ್ಮ್.
ಧರ್ಮಿಗಳಿಗೆ ಧರ್ಮಿಯಂತೆ ಕಾಣ್ತಾನ.
ಹ್ಮ್.
ಉಣ್ಣುವ ತಿನ್ನುವ ವ್ಯವಹಾರದಲ್ಲಿ
ಹ್ಮ್.
ಅವನು ಕೂಡ ಉಣ್ಣುವವನೇ ತಿನ್ನುವವನೇ ಅಂತ ಕಾಣ್ತಾನ.
ಹ್ಮ್.
ಇನ್ನೂ ಕೆಲವು ಯೋಗಿಗಳಿಗೆ
ಹ್ಮ್.
ಅವರ ದೃಷ್ಟಿಯಲ್ಲಿ ಬ್ರಹ್ಮಜ್ಞಾನಿ
ಹ್ಮ್.
ಯೋಗಿಯಂತೆಯೇ ಅವರಿಗೆ ಕಾಣ್ತಾನೆ.
ಹ್ಮ್. ಹ್ಮ್.
ಒಬ್ಬ ಆತ್ಮ ಬ್ರಹ್ಮಜ್ಞಾನವನ್ನ ಪಡೆದಂತ ಒಬ್ಬ ವ್ಯಕ್ತಿ
ಹ್ಮ್.
ಪ್ರಾರಬ್ಧದಿಂದ ಆತ ದೇಹ ಆದ,
ಹ್ಮ್.
ಆತನು ಬದುಕಿದ್ದಾನೆ.
ಹ್ಮ್.
ಆ ಬದುಕಿನಲ್ಲಿ ಲೋಕದಲ್ಲಿ ಅವನು ಯಾರ್ಯಾರಿಗೆ ಯಾವ ಪ್ರಕಾರ ತೋರುತ್ತಾನೆ ಅಂದ್ರೆ
ಹ್ಮ್.
ಕರ್ಮಿಗಳಿಗೆ ಕರ್ಮಿಯಂತೆ,
ಹ್ಮ್. ಹ್ಮ್.
ಧರ್ಮಿಗಳಿಗೆ ಧರ್ಮಿಯಂತೆ, ಭೋಗಿಗಳಿಗೆ ಭೋಗಿಯಂತೆ,
ಹ್ಮ್.
ಯೋಗಿಗಳಿಗೆ ಯೋಗಿಯಂತೆ, ಅನೇಕ ಪ್ರಕಾರವಾಗಿ ನೋಡುವ ಜನರಿಗೆ ತೋರಿ ಬಂದರು
ಹ್ಮ್. ಹ್ಮ್. ಹ್ಮ್.
ಅಥವಾ ಕಂಡು ಬಂದರು.
ಹ್ಮ್.
ಆ ಜ್ಞಾನಿ ಮಾತ್ರ
ಹ್ಮ್.
ನಿರ್ಮಲವಾದ
ಹ್ಮ್.
ಕನ್ನಡಿಯಂತೆ ಅಥವಾ ದರ್ಪಣದಂತೆ ಒಂದೇ ಪ್ರಕಾರವಾಗಿ ತೋರುತ್ತಾನೆ.
ಹ್ಮ್. ಹ್ಮ್.
ಇದು ಆಶ್ಚರ್ಯಕರವಾದಂತ ಮಾತು.
ಹೌದು.
ಕಾರಣ
ಹ್ಮ್.
ಜಗತ್ತಿನಲ್ಲಿ ಇದಕ್ಕಿಂತ ಮುಂಚಿತವಾಗಿ
ಹ್ಮ್.
ಒಂದು ದೃಷ್ಟಾಂತವನ್ನು ನಾವು ನೋಡ್ಬೇಕಾಗತ್ತೆ,
ಹ್ಮ್.
ಅನುಭವಕ್ಕೆ ಬರುವಂತೆ.
ಹ್ಮ್.
ಒಬ್ಬ ವ್ಯಕ್ತಿ ಇರ್ತಾನೆ.
ಹ್ಮ್.
ಆ ಒಬ್ಬ ವ್ಯಕ್ತಿ
ಹ್ಮ್.
ತನ್ನ ಸಮೀಪ ಯಾರು ಇರದೇ ಇದ್ದಂತ ಸಂದರ್ಭದಲ್ಲಿ ಆತ ಒಬ್ಬನೇ,
ಹ್ಮ್. ಹ್ಮ್.
ಅವನು ಒಂಟಿಗನೇ.
ಹೌದು.
ಆದರೆ ಒಬ್ಬ ಹೆಂಡತಿ ಅನ್ನುವಂತವಳು ಸಮೀಪ ಬಂದಾಗ
ಹ್ಮ್. ಹ್ಮ್.
ಆ ಒಬ್ಬ ವ್ಯಕ್ತಿ ಆ ಹೆಂಡತಿಯ ದೃಷ್ಟಿಯಿಂದ ಗಂಡನಾದ.
ಹ್ಮ್. ಹ್ಮ್. ಹ್ಮ್.
ಈ ಗಂಡ ಆದ್ಮೇಲೆ
ಹೌದ್ರಿ.
ಮೊದಲು ಇದ್ದಿಲ್ಲ, ಹೆಂಡತಿಯ ದೃಷ್ಟಿಯಿಂದ ಗಂಡ.
ಹೌದು.
ಮತ್ತೆ ಮಗ ಸಮೀಪ ಬಂದ ಅಂದ್ರೆ
ಹ್ಮ್.
ಮಗನ ದೃಷ್ಟಿಯಿಂದ ಆತ ತಂದೆ.
ಹ್ಮ್.
ಮಗನ ದೃಷ್ಟಿಯಿಂದ ಏನ ನಮ್ಮ ತಂದೆ ಆದ. ಹೆಂಡತ ಹೆಂಡತಿ ದೃಷ್ಟಿಯಲ್ಲಿ ಗಂಡನಾದ.
ಹ್ಮ್ ಹ್ಮ್.
ಅಣ್ಣನ ದೃಷ್ಟಿಯಲ್ಲಿ ತಮ್ಮನಾದ.
ಹ್ಮ್.
ತಮ್ಮನ ದೃಷ್ಟಿಯಲ್ಲಿ ಅಣ್ಣನಾದ.
ಹೌದು.
ಅವನು ಎಷ್ಟು ಮಂದಿ ಅಮ್ಮ? ಒಬ್ಬನೇ ಅಲ್ಲ,
ಹ್ಮ್.
ಒಬ್ಬನೇ ತಂದೆ ಆದವನು ಅವನೇ, ಗಂಡಾದವನು ಅವನೇ, ತಮ್ಮ ಆದವನು ಅವನೇ, ಅಣ್ಣನಾದವನು ಅವನೇ.
ಹ್ಮ್. ಹ್ಮ್. ಹ್ಮ್.
ಅವರವರ ಉಪಾಧಿಗಳಿಂದ
ಹ್ಮ್.
ಇವನಿಗೆ ಹೆಸರು ಬಂದು ವಿನಃ
ಹ್ಮ್.
ಎಲ್ಲಾ ಉಪಾಧಿಯನ್ನ ತೆಗೆದಾಗ ಆತ ಗಂಡನೂ ಅಲ್ಲ,
ಹ್ಮ್. ಹ್ಮ್.
ತಂದೆನೂ ಅಲ್ಲ, ತಮ್ಮನೂ ಅಲ್ಲ, ಅಣ್ಣನೂ ಅಲ್ಲ,
ಹ್ಮ್. ಹ್ಮ್.
ತಾನು ತನ್ನಂತೆ.
ಹ್ಮ್.
ಇವ್ರ್ಯಾರು ಇಲ್ಲದಾಗ ಅವನು ಯಾರು ಅಲ್ಲ.
ಹೌದು.
ಇವರೆಲ್ಲರ ದೃಷ್ಟಿ ಬಂದಾಗ ಮಾತ್ರ ಅವನು ಇಷ್ಟು ಮಂದಿ ಅನ್ನೋಣ.
ಹೌದು. ಹ್ಮ್.
ಇಷ್ಟೆಲ್ಲ ಆದ್ರೂ ಕೂಡ
ಹ್ಮ್.
ಅವನು ಬದಲಾವಣೆ ಆಗಲಾರದೆ ಒಬ್ಬನೇ ಅನೇಕವಾದಂತೆ.
ಹ್ಮ್. ಹ್ಮ್.
ತಂದೆ ಆದಾಗ ಬದಲಾವಣೆ ಆಗಿಲ್ಲ ಶರೀರ,
ಹ್ಮ್.
ಗಂಡ ಆದಾಗ ಅದೇ ಶರೀರ ಆದ, ತಮ್ಮ ಆದಾಗ ಅದೇ ಶರೀರ ಆದ, ತಂಗಿ ಅಂತ ಆದಾಗ ಅದೇ ಶರೀರ.
ಹ್ಮ್. ಹ್ಮ್. ಹ್ಮ್.
ಇದರಂತೆ
ಹ್ಮ್.
ಇನ್ನೊಂದು ದೃಷ್ಟಾಂತವನ್ನ ಕೊಡ್ಬೇಕಾಗ್ಯದ.
ಹ್ಮ್.
ಅದಕ್ಕೆ ಗ್ರಂಥಕರ್ತರು ಬ್ರಹ್ಮಜ್ಞಾನಿಯು ಹಲವರ ದೃಷ್ಟಿಗೆ
ಹ್ಮ್. ಹ್ಮ್.
ಹಲವು ಬಗೆಯಿಂದ ವ್ಯವಹರಿಸಿದಂತೆ ತೋರಿ ಬಂದರು.
ಹ್ಮ್.
ಕರ್ಮಿ ದೃಷ್ಟಿಗೆ, ಧರ್ಮಿ ದೃಷ್ಟಿಗೆ, ಭೋಗಿ ಯೋಗಿಗಳ ದೃಷ್ಟಿಗೆ ಅನೇಕ ಪ್ರಕಾರ ಕಂಡು ಬಂದರು.
ಹ್ಮ್. ಹ್ಮ್.
ತಾನು ಮಾತ್ರ ತನ್ನ ಜ್ಞಾನ ನಿಷ್ಠೆಯಲ್ಲೇ ಮಾತ್ರ
ಹ್ಮ್.
ಒಂದೇ ರೂಪವಾಗಿರುತ್ತಾನೆ.
ಹ್ಮ್.
ಎಲ್ಲಮ ತನ್ನ ಜ್ಞಾನ ನಿಷ್ಠೆಯಲ್ಲಿ,
ಹ್ಮ್.
ತನ್ನ ಬ್ರಹ್ಮ ನಿಷ್ಠೆಯಲ್ಲಿ ಮಾತ್ರ ಒಂದೇ ರೂಪವಾಗಿದ್ದಾನೆ.
ಹ್ಮ್.
ಅದು ಹೇಗೆ ಸಾಧ್ಯ ಅಂದ್ರೆ,
ಹ್ಮ್.
ಮೊದಲು ನಾ ಹೇಳೇನಿ, ಅದು ಸಾಧ್ಯ ಆಯ್ತು ನೋಡಮ್ಮ.
ಹೌದ್ರಿ.
ಒಬ್ಬನೇ ತಂದೆ ಆಗ್ಲಿಕ್ಕೆ ಸಾಧ್ಯ ಆಯ್ತು, ಒಬ್ಬನೇ ಗಂಡನಾಗ್ಲಿಕ್ಕೆ ಸಾಧ್ಯ ಆಯ್ತು, ಒಬ್ಬನೇ ಅಣ್ಣನಾಗ್ಲಿಕ್ಕೆ ಸಾಧ್ಯ ಆಯ್ತು, ಒಬ್ಬನೇ ತಮ್ಮನಾಗಲಿಕ್ಕೆ ಸಾಧ್ಯ ಆದ್ರೂ ಕೂಡ ಅವನು ತಾನು ತನ್ನಂತೆ.
ಹೌದು. ಹ್ಮ್. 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 ಹೌದು.
ಇದೇ ಪ್ರಕಾರ ಇಲ್ಲಿ ಹಲವು ಮಂದಿಗೆ ಹಲವು ರೂಪವಾಗಿ ತೋರಿದರೂ ಕೂಡ
ಹ್ಮ್. ಹ್ಮ್.
ತಾನು ಮಾತ್ರ ತನ್ನಂತೆ ಅಂದ್ರೆ
ಹ್ಮ್. ಹ್ಮ್.
ಬ್ರಹ್ಮಜ್ಞಾನಿ ಅಂತ ಇರ್ತಾನಂತ.
ಹೌದು ಹೌದು.
ಇದು ಹೇಗೆ ಸಾಧ್ಯ ಅಂದ್ರೆ ಒಂದು ದೃಷ್ಟಾಂತ ಏನಂದ್ರೆ,
ಹ್ಮ್.
ಒಂದು ಕನ್ನಡಿ ಇರ್ತದಮ್ಮ.
ಹ್ಮ್.
ಆ ನಿರ್ಮಲವಾದಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ನಿರ್ಮಲವಾಗಿರ್ತಕ್ಕಂಥ ಒಂದು ದೊಡ್ಡ ಕನ್ನಡಿ ಇರ್ತದ,
ಹ್ಮ್. ಹ್ಮ್.
ಮನೆಯಲ್ಲಿ ಹಾಕಿರ್ತೀವಿ.
ಹೌದು.
ಆ ಕನ್ನಡಿ ಮುಂದೆ
ಹ್ಮ್.
ಹಲವು
ಹ್ಮ್.
ವ್ಯಕ್ತಿಗಳು
ಹ್ಮ್.
ಬಂದು ಆ ಕನ್ನಡಿಯಲ್ಲಿ ನೋಡುವುದು ಸಹಜ ಸ್ವಭಾವ.
ಹ್ಮ್. ಹೌದು.
ಅಲ್ಲಿ ಯಾರು ನೋಡ್ತಾರಮ್ಮ ಅಂದ್ರೆ ಒಬ್ಬ ಬಾಲಕ ಬರ್ತಾನ.
ಹ್ಮ್.
ಆ ಬಂದು ಕನ್ನಡಿ ಮುಂದೆ ಬಂದು ನಿಲ್ಲುವ ಬಾಲಕನಿಗೆ
ಹ್ಮ್.
ಆ ಕನ್ನಡಿ ಬಾಲಕನಂತಾನೇ ತೋರ್ತದೆ.
ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು.
ಮತ್ತೆ ಒಬ್ಬ ವೃದ್ಧ ಅಥವಾ ಮುದುಕ
ಹ್ಮ್.
ಬಂದು ಕನ್ನಡಿ ನೋಡಿದ್ರು ಕೂಡ ಆ ಮುದುಕನಂತನೇ ತೋರ್ತದೆ.
ಹ್ಮ್. ಹೌದು. ಹೌದು.
ಬಾಲಕ ಬಂದ್ರೆ ಬಾಲಕನಂತೆ ತೋರ್ತದ, ಮುದುಕನಿಗೆ ಮುದುಕನಂತೆ ತೋರ್ತದ.
ಹ್ಮ್. ಹ್ಮ್. ಹ್ಮ್.
ಮತ್ತು ಒಬ್ಬ ಹೆಣ್ಣು ಮಗಳು ಸ್ತ್ರೀಯಳು ಬಂದ್ರಂತ್ರೆ ಸ್ತ್ರೀಯಳಂತನೇ ತೋರ್ತದ.
ಹ್ಮ್. ಹೌದು.
ಅಂದ್ರೆ ಏನಾಯ್ತಮ್ಮ, ಯಾರೇ ಬಂದು ನೋಡಿದರೆ
ಹ್ಮ್. ಹ್ಮ್. ಹ್ಮ್.
ಅವರಿಗೆ ಅವರಂತೆ ತೋರಿಸ್ತದ ಒಂದು ಕನ್ನಡಿ.
ಹ್ಮ್. ಹ್ಮ್. ಹೌದು.
ಅದು ಅಲ್ಲದೆ ಒಂದು ಬೇರೆ ಪ್ರಾಣಿಗಳು ಕೂಡ ಕನ್ನಡಿಯಲ್ಲಿ ನೋಡಿದಾಗ
ಹ್ಮ್. ಹ್ಮ್. ಹ್ಮ್.
ಆ ಕನ್ನಡಿಯಲ್ಲಿ ನಾಯಿ ಅಂತಲೇ ತೋರ್ತದ.
ಹೌದು.
ಆನೆ ಬಂದ್ ನಿಂತ್ರೆ ಆನೆ ಅಂತಲೇ ಕಾಣಿಸ್ತದ.
ಹ್ಮ್. ಹ್ಮ್.
ಯಾರ್ಯಾರು ಕನ್ನಡಿಯ ನೋಡ್ತಾರ ಅವರಂತೆ ತೋರ್ತದೆ.
ಹ್ಮ್. ಹೌದು.
ಅದ್ರಾಗ ಮೋಸ ಮಾಡಂಗಿಲ್ಲ, ವಂಚನೆ ಮಾಡಂಗಿಲ್ಲ ಅಂತ.
ಹ್ಮ್. ಹ್ಮ್.
ಆದರೂ ಕೂಡ
ಹ್ಮ್.
ಯಾರು ಬಂದು ನೋಡಿದರೂ ಅವರ ರೂಪವೇ ಆಕಾರಗೊಂಡು
ಹ್ಮ್.
ಆ ಕನ್ನಡಿ ತೋರ್ತದೆ.
ಹೌದು.
ಕನ್ನಡ ಯಾರೇ ಬಂದು ನೋಡಿದ್ರು ಕೂಡ ಅವರ ಆಕಾರವೇ ಆ ತಾತಂತ.
ಹೌದು. ಹ್ಮ್.
ಬಾಲಕ ಬಂದ್ರೆ ಬಾಲಕನ ಆಕಾರ, ಮುದುಕ ಬಂದ್ರೆ ಮುದುಕನ ಆಕಾರ, ಸ್ತ್ರೀ ಬಂದ್ರೆ ಸ್ತ್ರೀ ಆಕಾರ ತಾಳ್ತದೆ.
ಹ್ಮ್. ಹ್ಮ್. ಹೌದು.
ಆದರೆ ತಾನು ಮಾತ್ರ
ಹ್ಮ್.
ಆ ದರ್ಪಣ, ಆ ಕನ್ನಡಿ ಮಾತ್ರ
ಹ್ಮ್.
ಯಾರ ಆಕಾರವನ್ನ ಹೊಂದದೆ.
ಹ್ಮ್.
ಕನ್ನಡಿ ಯಾರನ್ನ ನೋಡಿದಾಗ ಅವರ ಆಕಾರ ಆಗ್ಯದ ನಮ್ಮ?
ಇಲ್ಲ ಇಲ್ಲ.
ಅವರಂಗ ತೋರಿಸ್ತದ, ತಾನು ಮಾತ್ರ ಅವರಂಗ ಆಗೋದಿಲ್ಲ.
ಹೌದು. ಹೌದು. ಹ್ಮ್.
ಬಾಲಕನ ತೋರಿಸ್ತದ, ಕನ್ನಡ ಬಾಲಕ ಆಗಿಲ್ಲ.
ಹ್ಮ್. ಹ್ಮ್.
ಕನ್ನಡಿ ಸ್ತ್ರೀ ಅಂತ ತೋರ್ತದ, ತಾನು ಸ್ತ್ರೀ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಕನ್ನಡಿ ಮುದುಕನಂತೆ ತೋರಿಸ್ತದ, ತಾನು ಮುದುಕನಾಗಿಲ್ಲ.
ಹ್ಮ್. ಹ್ಮ್.
ಅದು ಪರಿಶುದ್ಧವಾದಂತ ನಿರ್ಮಲವಾದಂತ ಕನ್ನಡಿ,
ಹ್ಮ್. ಹ್ಮ್.
ಅದು ಯಾವಾಗಲೂ ಇದ್ದೇ ಇರುತ್ತದೆ.
ಹ್ಮ್.
ಇದು ಸ್ಪಷ್ಟ ಆಯ್ತಲ್ಲ?
ಹೌದ್ರಿ ಹೌದ್ರಿ ಆಯ್ತು. ಹ್ಮ್.
ಈ ರೀತಿ ಕನ್ನಡಿಯಂತೆ ಬ್ರಹ್ಮವೆತ್ತನು,
ಹ್ಮ್. ಹ್ಮ್.
ಬ್ರಹ್ಮಜ್ಞಾನಿಯಾದವನು
ಹ್ಮ್. ಹ್ಮ್.
ಕರ್ಮಿಗಳ ದೃಷ್ಟಿಯನ್ನ ನೋಡಿದಾಗ
ಹ್ಮ್.
ಕರ್ಮಿಯಂತೆ ವ್ಯವಹಾರ ಮಾಡ್ತಾನೆ.
ಹ್ಮ್. ಹ್ಮ್.
ಅವ್ರೇನು ವ್ಯವಹಾರ ಮಾಡ್ತಾನಮ್ಮ ಅದೇ ವ್ಯವಹಾರ ಇವನು ಮಾಡ್ತಾನೆ.
ಹ್ಮ್. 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 ಹೌದು.
ಧರ್ಮೀಯ ದೃಷ್ಟಿ ಬಂತು ಅಂದ್ರೆ ಧರ್ಮಿಯಂತೆ ವ್ಯವಹಾರ ಮಾಡ್ತಾನೆ.
ಹ್ಮ್.
ಇದು ಬ್ರಹ್ಮ ಜ್ಞಾನಿಯ ಭಾವದಲ್ಲಿ.
ಹ್ಮ್. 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 ಹ್ಮ್.
ಇದರಂತೆ ಭೋಗಿಯ ದೃಷ್ಟಿಗೆ ಭೋಗಿಯಂತೆ
ಹೌದು. ಹ್ಮ್. ಹ್ಮ್.
ಎಲ್ಲರೂ ಊಟ ಮಾಡಮ ಊಟ ಮಾಡಮ್,
ಹ್ಮ್. ಹೌದು. ಹ್ಮ್.
ಎಲ್ಲರೂ ಇದನ್ನ ಮಾಡಮ್ರಿ ಆ ಮಾಡಮ್ರಿ.
ಹ್ಮ್. ಹ್ಮ್. ಹ್ಮ್.
ಯಾರು ಏನು ಯಾವ ದೃಷ್ಟಿಯಿಂದ ನೋಡ್ತಾರ ಅವರವರ ದೃಷ್ಟಿಗೆ ತಕ್ಕಂತೆ ಅವನು ಕಾಣ್ತಾನೆ.
ಹ್ಮ್. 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 ಹೌದು.
ಆದರೆ
ಹ್ಮ್.
ಭೋಗಿಯ ದೃಷ್ಟಿಗೆ ಭೋಗಿಯಂತಲೂ ಯೋಗಿಯ ದೃಷ್ಟಿಗೆ ಯೋಗಿಯಂತಲೂ
ಹ್ಮ್. ಹ್ಮ್.
ವ್ಯವಹ ವ್ಯವಹಾರವನ್ನ ಮಾಡಿದರೂ ಕೂಡ
ಹ್ಮ್.
ತನ್ನ ಜ್ಞಾನ ನಿಷ್ಠೆಯಲ್ಲಿ ಮಾತ್ರ ಏಕರೂಪವಾಗಿರುತ್ತಾನೆ.
ಹ್ಮ್. ಹ್ಮ್. ಹ್ಮ್.
ಕನ್ನಡಿ ಅನೇಕ ರೂಪವನ್ನು ತೋರಿಸಿ ನೋಡಮ್ಮ.
ಹೌದ್ರಿ.
ಆದ್ರೆ ತಾನು ಮಾತ್ರ ಏಕರೂಪವಾಗಿಯೇ ಇದೆ.
ಹೌದು.
ಅದರಲ್ಲಿ ಯಾವ ತೋರಿದವು ಯಾವಿಲ್ಲ.
ಹ್ಮ್.
ತಾನು ತನ್ನಂತೆ.
ಹ್ಮ್. ಹ್ಮ್.
ಆದರೆ ತನ್ನ ಜ್ಞಾನ ನಿಷ್ಠೆಯಲ್ಲಿ ಏಕರೂಪನಾಗಿರುತ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅವನ ವೃತ್ತಿ ಅನೇಕ ಆಗದಿಲ್ಲಮ್ಮ.
ಹೌದ್ರಿ. ಹ್ಮ್. ಓಕೆ.
ಆ ಕಾರಣ
ಹ್ಮ್.
ಅಚಲವಾದ ನಿಷ್ಠೆಯಿಂದ ಜ್ಞಾನಿ ಇದ್ದು
ಹ್ಮ್. ಹ್ಮ್.
ಆ ಈ ರೀತಿ ಏಕರೂಪನಾಗಿ ಇರುವಂತೆ
ಹ್ಮ್.
ಅವರಿಗೆ ಅವರಂತೆ,
ಹ್ಮ್.
ಇವರಿಗೆ ಇವರಂತೆ,
ಹ್ಮ್.
ತಾನು ತನ್ನಂತೆ ಇರುತ್ತಾನೆ.
ಹ್ಮ್.
ಸಾಮಾನ್ಯವಾಗಿ
ಹ್ಮ್.
ಮನೆಯಲ್ಲಿ ಸಿಹಿಯಾದ ಬೆಲ್ಲ,
ಹ್ಮ್.
ಸಿಹಿಯಾದ ಸಕ್ಕರೆ.
ಹ್ಮ್.
ಆ ಸಕ್ಕರೆ ಏನ್ ಮಾಡ್ತದಮ್ಮಂದ್ರೆ
ಹ್ಮ್.
ಈ ಪದಾರ್ಥಗಳು
ಹ್ಮ್.
ಸಿಹಿಯನ್ನ ಬೆರೆಸಿ, ಅಂದ್ರೆ ಸಿಹಿಯನ್ನ ಕೂಡಿಸಿ ಮಾಡಿದಂತ ಹಲವು ಪದಾರ್ಥಗಳು ಇರ್ತಾವ.
ಹ್ಮ್. ಹೌದು.
ಆ ಪದಾರ್ಥಗಳು ಸಿಹಿಯಾದ ಪದಾರ್ಥ.
ಹ್ಮ್.
ನಾವು ಸಾಮಾನ್ಯವಾಗಿ
ಹ್ಮ್.
ಸ್ವೀಟ್ ಅಂಗಡಿಗೆ ಹೋದಾಗ
ಹ್ಮ್.
ಆ ಅಂಗಡಿಯಲ್ಲಿ ಅನೇಕ ಪ್ರಕಾರವಾದಂತ
ಹ್ಮ್.
ಸಿಹಿ ಪದಾರ್ಥಗಳಿರ್ತಾವ.
ಹೌದು.
ಅದಕ್ಕೆ ನೂರ ಎಂಟು ಹೆಸರು.
ಹ್ಮ್.
ಮೈಸೂರು ಪಾಕ್ ಅಂತ ಇರ್ತದ, ಪೇಡ ಅಂತ ಇರ್ತದ, ಕಾಜು ಕುರ್ಮಾ ಅಂತ ಇರ್ತದ,
ಹ್ಮ್. ಹ್ಮ್.
ಅನಂತ ರೀತಿಯಿಂದ ಅವಕ್ಕೆ ಹೆಸರುಗಳು ಉಂಟು.
ಹ್ಮ್. ಹೌದು.
ಆದ್ರೆ ಇವೆಲ್ಲಕ್ಕ ಏಕವಾದದ್ದು ಯಾವುದಂದ್ರೆ ಸಿಹಿ.
ಹ್ಮ್.
ಎಲ್ಲದರೊಳಗೆ ಸಿಹಿ ಆದಿಲ್ಲ.
ಹೌದ್ರಿ.
ಆದರೆ ವಸ್ತುಗಳು ಬೇರೆ ಇದ್ರೂ ಕೂಡ
ಹ್ಮ್. ಹ್ಮ್.
ಸಿಹಿ ಮಾತ್ರ ಏಕರೂಪವಾಗಿ ಇರುವಂತೆ.
ಹ್ಮ್. ಹ್ಮ್.
ಒಂದೇ ಸಿಹಿಯಿಂದ ಮಾಡಿದಂತ ಪದಾರ್ಥವಲ್ಲ.
ಹೌದು.
ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು ಪ್ರಕಾರ ತೋರ್ತವ.
ಹ್ಮ್. ಹ್ಮ್. ಹ್ಮ್.
ಒಬ್ಬರಿಗೆ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ,
ಹ್ಮ್.
ಇದು ಚೆನ್ನಾಗಿಲ್ಲ ಅನ್ನುವಂತ ವಿಚಾರ ಬರ್ತಾವ ನಮಗೆ.
ಹೌದು.
ಆದರೂ ಕೂಡ ಸಿಹಿ ಮಾತ್ರ ಏಕರೂಪವಾಗಿರುವಂತೆ.
ಹ್ಮ್.
ಎಲ್ಲದರಲ್ಲಿ ಸಿಹಿ ಮಾತ್ರ ಬೇರೆ ಬೇರೆ ಇಲ್ಲ.
ಹೌದು.
ಅದು ತನ್ನ ರೂಪವನ್ನ, ತನ್ನ ಗುಣವನ್ನ ಬಿಟ್ಟಿಲ್ಲ ಅಂತ ಅರ್ಥ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಂತೆ ಅವರಿಗೆ ಅವರಂತೆ ತೋರಿದು ಕೂಡ ಸಿಹಿ ತನ್ನಂತೆ ಹೇಗಿದೆಯೋ
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದರಂತೆ ಜಗತ್ತಿನಲ್ಲಿ ನಾನಾ ವ್ಯಕ್ತಿಗಳಿಗೆ ನಾನಾ ಭಾವದಿಂದ ತೋರಿದರೂ ಕೂಡ
ಹ್ಮ್.
ತಾನು ಮಾತ್ರ ಬ್ರಹ್ಮ ಸ್ವರೂಪದಲ್ಲಿ ನಿಷ್ಠೆಯನ್ನು ಇಟ್ಟಂತವನು ಅಂತ ವಿಚಾರ ಮಾಡ್ಬೇಕಾಗ್ಯದ.
ಹ್ಮ್. ಹ್ಮ್ ಹ್ಮ್. ಹೌದ್ರಿ.
ಅದಕ್ಕೆ ಜಗತ್ತಿನಲ್ಲಿ ಜ್ಞಾನಿ ಹೇಗಿರ್ತಾನಂತ ಕೇಳಿದರೆ ಆತ ಇರುವುದು ಈ ರೀತಿ ವ್ಯವಹಾರದಲ್ಲಿ ಇರ್ತಾನ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಯಾರಿಗೂ ನಾವು ಕರ್ಮ ಮಾಡ್ತೀವಿ ಅಂದ್ರೆ ಮಾಡ್ರಿ,
ಹ್ಮ್.
ಧರ್ಮ ಮಾಡ್ತೀವಿ ಮಾಡ್ರಿ,
ಹ್ಮ್.
ಎಲ್ಲಕ್ಕೂ ಅವರಿಗೆ ಅವರಂತೆ,
ಹ್ಮ್ ಹ್ಮ್.
ತಾನು ಮಾತ್ರ ತನ್ನಂತೆ
ಹ್ಮ್ ಹ್ಮ್.
ಹೀಗೆ ಇರ್ತಾರಂತ ಹೇಳೋದಕ್ಕೋಸ್ಕರವಾಗಿ
ಹ್ಮ್.
ಯೋಗಿಯಂ ಯೋಗಿಯ ಓಲು, ಕರ್ಮಿಗಂ ಕರ್ಮಿಯ ಓಲು,
ಹ್ಮ್.
ಭೋಗಿಗಂ ಭೋಗಿಯ ಓಲು, ಧರ್ಮಿಗಂ ಧರ್ಮಿಯ ಓಲು,
ಹ್ಮ್.
ರಾಗಿಗಂ ರಾಗಿಯ ಓಲು ತೋರುತ್ತಲೂ ಅವರಿಗಂ ಸಂತೋಷ ಪಡಿಸುತ್ತ.
ಹ್ಮ್. ಹ್ಮ್.
ಏನಮ್ಮ, ಅವರಿಗೆ ಸಂತೋಷಕ್ಕೋಸ್ಕರವಾಗಿ,
ಹ್ಮ್. ಹೌದಾ? ಹ್ಮ್.
ತನಗೇನಿಲ್ಲ ಅದರಿಂದ,
ಹೌದು.
ಅವರವರ ಭಾವಕ್ಕ ಅವರವರಿಗೆ ಸುಖಕ್ಕಾಗಿ ಆನಂದಕ್ಕಾಗಿ ಅವರು ಸುಖ ಪಡಲಿ ಅಂತಕ್ಕಂಥ ಭಾವದಿಂದ
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವರನ್ನ ಸಂತೋಷ ಪಡಿಸುತ್ತಾ
ಹ್ಮ್.
ಅವರವರ ಹಾಗೂ ಹೋಗುಗಳಂತೆ ಕಂಡರು.
ಹ್ಮ್.
ನಿಮಗೆ ಆನಂದ ಆಗ್ತದ ಹಿಂಗ ಅಂದ್ರೆ ಮಾಡ್ರಿ,
ಹ್ಮ್ ಹ್ಮ್ ಹ್ಮ್.
ಇಲ್ಲ ನಾವು ಮಾಡೋಣ ನಡ್ರಿ ಮಾಡೋಣ.
ಹ್ಮ್ ಹ್ಮ್.
ಯಾರಿಗಾಗಿ ಅಂದ್ರೆ ಅವರ ಸಂತೋಷಕ್ಕಾಗಿ.
ಹ್ಮ್. ಹೌದು. ಹ್ಮ್.
ಹೀಗೆ ಅವರ ಹಾಗೂ ಹೋಗುಗಳಂತೆ ಕಂಡರು.
ಹ್ಮ್. ಹ್ಮ್.
ಅವರು ಮಾಡಿದಂತೆ ತಾನು ಮಾಡಿದರೂ ಕೂಡ
ಹ್ಮ್.
ಸುಜ್ಞಾನಿಯಾಗಿರ್ಪ ಮಹಿಮನು
ಹ್ಮ್.
ತಾಂ ಪರಿಶುದ್ಧ ದರ್ಪಣದೊಳು.
ಹ್ಮ್.
ಮೇಲೆ ಕನ್ನಡ ದೃಷ್ಟಾಂತ ಕೊಟ್ಟಲ್ಲಮ್ಮ,
ಹೌದು. ಹ್ಮ್.
ಆ ದರ್ಪಣಗಳು
ಹ್ಮ್.
ಬೆಳಗವನು ತಾನು ಏಕರೂಪದಿಂದ ತಾನು ತನ್ನಂತೆಯಾಗಿ.
ಹ್ಮ್.
ಈ ರೀತಿಯಾಗಿ ಜ್ಞಾನಿಯ ವ್ಯವಹಾರ ಲೋಕದಲ್ಲಿ ಇರುವುದು ಅಂತ ಹೇಳಿದ್ರು.
ಹ್ಮ್. ಹೌದು.
ಅದಕ್ಕೆ
ಹ್ಮ್.
ಬ್ರಹ್ಮಜ್ಞಾನಿ ಅವರಿಗೆ ಅವರಂತೆ, ಇವರಿಗೆ ಇವರಂತೆ,
ಹ್ಮ್.
ತಾನು ತನ್ನಂತೆ ಇರುತ್ತಾನಂತ ಹೇಳಿದರು.
ಹೌದು.
ಅಂದಾಗ
ಹ್ಮ್.
ಅವರಿಗೆ ಇವರು ಅವರು, ಇವರು
ಹ್ಮ್.
ನಾನು ನೀನು,
ಹ್ಮ್.
ನಮ್ಮವರು ತಮ್ಮವರು
ಹ್ಮ್.
ಎನ್ನುವ ಭೇದ ಭಾವನೆಯು
ಹ್ಮ್.
ಬ್ರಹ್ಮಜ್ಞಾನಿಯಲ್ಲಿ ಕೂಡ ಇದೆ ಅಂತ ಹೇಳಿದಂತಾಗಲಿಲ್ಲವೇ?
ಹ್ಮ್.
ಅವನಲ್ಲಿ ಆದಂತ ಅರ್ಥ ಆಯ್ತಲ್ರಿ ಈಗ.
ಹೌದು. ಹ್ಮ್.
ಅವರಿಗೆ ಅವರಂತೆ, ಇವರಿಗೆ ಇವರಂತೆ ಅಂದ್ರೆ ಅವರು ಇವರು ಅನ್ನುವ ಭೇದ ಆದಂತ ಅರ್ಥ ಆಗ್ತದ.
ಹ್ಮ್. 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 ಹ್ಮ್.
ಇದು ಹೇಗೆ ಎನ್ನುವ ಪ್ರಶ್ನೆಗೆ
ಹ್ಮ್.
ಅಂಥ ಬ್ರಹ್ಮಜ್ಞಾನಿಗೆ
ಹ್ಮ್.
ಯಾವುದೇ ರೀತಿ ಕಿಂಚಿತ್ತಾದರೂ ಸ್ವಲ್ಪವಾದರೂ
ಹ್ಮ್.
ಭೇದ ಭಾವನೆಯೇ
ಹ್ಮ್.
ಬ್ರಹ್ಮಜ್ಞಾನದಲ್ಲಿ ಇರುವುದಿಲ್ಲವೆಂದು,
ಹ್ಮ್.
ಅವರಲ್ಲಿ ಇರುವುದಿಲ್ಲ ಅಂತ.
ಹೌದು.
ಆ ಭೇದ ಯಾರಿಗೆ ಕಾಣಿಸ್ತದಂದ್ರೆ
ಹ್ಮ್.
ನೋಡುವವರ ದೃಷ್ಟಿಯಲ್ಲಿ ಭೇದ ಆದ ವಿನ
ಹ್ಮ್. ಹ್ಮ್.
ಬ್ರಹ್ಮಜ್ಞಾನಿಯಲ್ಲಿ ಭೇದ ಇಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ
ಹ್ಮ್.
ಕನ್ನಡಿಯಲ್ಲಿ ಭೇದ ಇಲ್ಲ,
ಹೌದು.
ನೋಡುವವರಲ್ಲಿ ಭೇದ.
ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು. ಹ್ಮ್.
ಸ್ತ್ರೀ ಪುರುಷ ಬಾಲಕ ಮುದುಕ ಅಂತ
ಹ್ಮ್. ಹ್ಮ್.
ನೋಡುವವರ ದೃಷ್ಟಿಯಲ್ಲಿ ಭೇದ ಆದ ವಿನ
ಹ್ಮ್. ಹ್ಮ್.
ಕನ್ನಡಿಯ ದೃಷ್ಟಿಯಲ್ಲಿ ಭೇದನೇ ಇಲ್ಲ.
ಹೌದು.
ನೀನು ನೋಡಿದೆ ನಿನ್ನಂಗೆ ಕಾಣ್ತದ, ನಾನು ನೋಡದೆ ನನ್ನಂಗೆ ಕಾಣ್ತದ.
ಹ್ಮ್. ಹ್ಮ್.
ಇವರೆಲ್ಲರೂ ಯಾಕೆ ಹೆಚ್ಚಿಗೆ ಯಾಕೆಂದ್ರೆ ಯಾರು ಕನ್ನಡಿಯಲ್ಲಿ ನೋಡ್ತಾರ ಕನ್ನಡಿ ಅವರಂತೆ ತೋರ್ತದ.
ಹ್ಮ್. ಹ್ಮ್. ಹೌದು.
ಇಷ್ಟೆಲ್ಲ ತೋರಿದ್ರು ಕೂಡ ಕನ್ನಡಿಯಲ್ಲಿ ಭೇದ ಇಲ್ಲ,
ಹ್ಮ್.
ಕಣ್ಣಲ್ಲಿ ಯಾವ ಭೇದ ಇಲ್ಲ.
ಹೌದು.
ಅದರಂತೆ ನೋಡುವರ ದೃಷ್ಟಿಯಲ್ಲಿ ಭೇದ ಕಾಣ್ತದ,
ಹ್ಮ್. ಹ್ಮ್.
ಆದರೆ ತನ್ನ ದೃಷ್ಟಿಯಲ್ಲಿ ಭೇದವೇ ಇಲ್ಲ ಅಂತ.
ಹ್ಮ್. ಹ್ಮ್.
ಯಾಕಿಲ್ಲ?
ಹ್ಮ್.
ಆ ಜ್ಞಾನಿಲಿ ಭೇದ ಯಾಕಿಲ್ಲ ಅಂದ್ರೆ
ಹ್ಮ್.
ಆತನು
ಹ್ಮ್.
ಜನ್ಮ ಜನ್ಮಾಂತರದ ಪುಣ್ಯದ ಫಲದಿಂದ
ಹ್ಮ್.
ಗುರು ಸನ್ನಿಧಿಯಲ್ಲಿ ಪಾದಾರ್ಪಣೆಯನ್ನು ಮಾಡಿ
ಹ್ಮ್.
ವೇದ ವೇದಾಂತದ
ಹ್ಮ್.
ಗ್ರಂಥಗಳನ್ನ ಶಾಸ್ತ್ರಗಳನ್ನ ಶ್ರವಣ ಮಾಡಿ
ಹ್ಮ್.
ತನ್ನ ನಿಜವಾದ ಸ್ವರೂಪವನ್ನು ತಿಳಿದುಕೊಂಡಾಗ
ಹ್ಮ್.
ಆತಗೆ ಆದಂತ ಜ್ಞಾನ ಯಾವುದಂದ್ರೆ
ಹ್ಮ್.
ಸರ್ವಂ ಖಲ್ವಿದಂ ಬ್ರಹ್ಮ.
ಹ್ಮ್ ಹ್ಮ್.
ಈ ನೋಡುವ ಜಗತ್ತೆಲ್ಲ ಹೇಗಿದೆ ಅಂದ್ರೆ ಎಲ್ಲವೂ ಬ್ರಹ್ಮ ಸ್ವರೂಪ.
ಹ್ಮ್. ಹೌದು.
ಎಲ್ಲಾ ಜಗತ್ತಿನಲ್ಲಿ ನಾನೇ ಇದ್ದೇನೆ
ಹ್ಮ್ ಹ್ಮ್.
ಅಂದಾಗ ಎಲ್ಲವೂ ನನ್ನ ಸ್ವರೂಪವೇ,
ಹ್ಮ್. ಹ್ಮ್.
ನನ್ನ ಬಿಟ್ಟು ಇನ್ನೊಂದು ಇರುವುದೇ ಇಲ್ಲ ಅಂತ ಆ ಜ್ಞಾನಿ ತಿಳ್ಕೊಂಡಾನ.
ಹೌದು.
ಆ ಕಾರಣಕ್ಕಾಗಿ ಅವನಲ್ಲಿ ಭೇದ ಬರಂಗಿಲ್ಲ.
ಹ್ಮ್ ಹ್ಮ್.
ಅದನ್ನು ತಿಳಿಲಾರ್ದಂತ ಅಜ್ಞಾನಿಗಳಲ್ಲಿ ಭೇದ ಬರ್ತದೆ.
ಹ್ಮ್ ಹ್ಮ್.
ಹೀಗೆ ಉತ್ತರವನ್ನ ಕೊಡಲಿಕ್ಕೆ ಒಂದು ನೂರ ಎರಡನೆಯ ಶ್ಲೋಕವನ್ನ ಆಧಾರವಾಗಿಟ್ಟುಕೊಂಡು ಉಪದೇಶವನ್ನು ಮಾಡ್ತಾರೆ.
ಹ್ಮ್. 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 ಹ್ಮ್.
ಅದು ಹೇಗೆ ಅಂದ್ರೆ
ಹ್ಮ್.
ಜ್ಞಾನಿಯಲ್ಲಿ
ಹ್ಮ್.
ತ್ಯಾಗ ತ್ಯಾಜ್ಯ ತ್ಯಾಗಿ ಚ ಅಹಂ ಯೋಗ ಯೋಜ್ಯಂ ಯೋಗಿ ಚ ಅಹಂ ಭೋಗ ಭೋಜ್ಯಂ ಭೋಗಿ ಚ ಅಹಂ ಸರ್ವ ಹಿ ಏಷ ಸುತ್ಯರ್ಥ ಅಹಂ ಅಂದ್ರು.
ಹ್ಮ್. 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 ಹ್ಮ್.
ತ್ಯಾಗ ಅಂದ್ರೆ ತ್ಯಜಿಸುವುದು,
ಹ್ಮ್. ಹ್ಮ್.
ಅಂದ್ರೆ ಬಿಡುವುದಂತ.
ಹ್ಮ್.
ತ್ಯಾಜ್ಯಂ ಅಂದ್ರೆ ಬಿಡುವ ವಸ್ತು.
ಹ್ಮ್.
ತ್ಯಾಗಿ ಅಂದ್ರೆ ಅದನ್ನ ಬಿಟ್ಟೇ ಬಿಡುವವನು
ಹ್ಮ್. ಹ್ಮ್.
ಅನ್ನುವಂತ ತ್ರಿಪುಟಿಗಳ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾರೆ.
ಹ್ಮ್ ಹ್ಮ್.
ತ್ಯಾಗ ಅಂದ್ರೆ ಬಿಡುವುದು,
ಹ್ಮ್.
ಮತ್ತೆ ಬಿಡುವ ವಸ್ತು,
ಹ್ಮ್. ಹ್ಮ್.
ಮತ್ತೆ ಅದನ್ನ ಬಿಡುವವನು.
ಹ್ಮ್. ಹ್ಮ್.
ಇಲ್ಲಿ ಬಿಡುವುದು, ಬಿಡುವ ವಸ್ತು ಮತ್ತು ಬಿಡುವವನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಬಿಟ್ಟಂತ ವಸ್ತುವಲ್ಲಿ ಕೂಡುವುದು.
ಹ್ಮ್.
ಕೂಡಬೇಕಾದ್ರೆ ಕೂಡುವ ವಸ್ತು ಇರಬೇಕು.
ಹೌದು.
ಆ ವಸ್ತುವನ್ನ ಕೂಡುವಂತ
ಹ್ಮ್.
ನಮ್ಮ ಆಪೇಕ್ಷೆ ಮತ್ತು ಇಚ್ಛೆ ಇರಬೇಕು.
ಹ್ಮ್.
ಮತ್ತು ಭೋಗ ಆದ್ರಷ್ಟೇ, ಭೋಗಿಸುವ ವಸ್ತು ಆದಷ್ಟೇ,
ಹ್ಮ್.
ಇವೆಲ್ಲವನ್ನ ವಿಚಾರ ಮಾಡಿದಾಗ
ಹ್ಮ್.
ಎಲ್ಲವೂ ನಾನೇ ಇದ್ದೇನೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಏಕಂ ಏವಂ ಅದ್ವಿತೀಯಂ ಬ್ರಹ್ಮ.
ಹ್ಮ್. ಹೌದ್ರಿ.
ಬ್ರಹ್ಮನನ್ನ ಬಿಟ್ಟು ಜಗತ್ತಿನಲ್ಲಿ ಮತ್ತೊಂದು ಇಲ್ಲವೇ ಇಲ್ಲ ಅಂತ ದೃಢವಾದ ಜ್ಞಾನಿಗೆ
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವುದನ್ನು ಹಿಡಿಯೋದಾದ, ಯಾವುದನ್ನು ಬಿಡೋದಾದ,
ಹ್ಮ್.
ಬಿಡುವ ವಸ್ತು ಇಲ್ಲ, ಬಿಡುವವನು ಇಲ್ಲ.
ಹ್ಮ್.
ಯಾವುದು ಕೊಡಬೇಕು ಯಾವುದು ತಗೋಬೇಕು ಅನ್ನುವಂತ ಭಾವಿಲ್ಲ.
ಹ್ಮ್.
ತನ್ನನ್ನ ಬಿಟ್ಟು ಕೊಡುವ ವಸ್ತು ಇಲ್ಲ, ತನ್ನನ್ನ ಬಿಟ್ಟು ತೆಗೆದುಕೊಳ್ಳುವ ವಸ್ತು ಬೇರೆ ಬೇರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.